ಈಗ ಕಾಡೇನಹಳ್ಳಿ ನಾಗರಾಜಣ್ಣವ್ರು ನನಗೆ ಮಾತು ಕೊಟ್ಟಿದ್ದಾರೆ ಅಂತ ಅವ್ರು ಹೇಳ್ತಕ್ಕಂಥದ್ದು.
ವ್ಯಕ್ತಿತ್ವ.
ನಾಗರಾಜಣ್ಣವ್ರನ್ನ ನಾವು ಕೇಳಿದ್ದೀವಿ, ಏನಣ್ಣ ಮಾತು ಕೊಟ್ಟಿದ್ದೀರಂತ ಹೌದಾ ಅಂತ. ಇಲ್ಲಪ್ಪ ನಾನು ಸಾಕಾಗಿದೆ ಅಂತ ಹೇಳಿದ್ದೀನಿ, ನೀವೇ ಅಭ್ಯರ್ಥಿ ರೀ, ನಾನು ಬಿಟ್ಕೊಡ್ತೀನಿ ಅಂತ ಅವ್ರಿಗೇನು ಹೇಳಿಲ್ಲ ಅಂತೇಳ್ಬಿಟ್ಟು ಅವ್ರು ಹೇಳಿದ್ದಾರೆ. ಅದ್ರ ಜೊತೆಗೆ ನಾಗರಾಜಣ್ಣ ಇನ್ನೂ ಒಂದು ಮಾತು ಕೇಳಿ, ನಾಗರಾಜಣ್ಣವ್ರು ಬೇಕಾದ್ರೆ ಕೇಳಿ, ಹೋದ ಸಾರಿ ಎರಡೂ ತಾಲೂಕು ಒಂದೇ ಕ್ಷೇತ್ರ ಇದ್ದಾಗ ನೂರಿಪ್ಪತ್ತು ಜನವರೆಗೂ ಡೆಲಿಗೇಟ್ಸ್ ನನಗೆ ಹೇಳಿದರು. ಅವತ್ತು ಯಾಕೆ ಕೇಳಲಿಲ್ಲ ನನಗೆ ಬೇಕು ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ರು. ಅದಾದಮೇಲೆ ಮೀಟಿಂಗ್ ಹೇಳಿದ್ರಲ್ಲ, ಮೀಟಿಂಗ್ ಎಮ್ ಎಲ್ ಎ ಅವ್ರು ಕರೀತಾರೆ ಅಲ್ಲಿ ಬರಬೇಕು ಅಂತಕ್ಕಂಥದ್ದು ನಿಜ. ಎಮ್ ಎಲ್ ಎ ಅವ್ರು ನನಗೆ ಹೇಳಿದರು, ಎಲ್ಲರನ್ನೂ ಸೇರಿಸಿ ಒಂದು ಮೀಟಿಂಗ್ ಮಾಡೋಣ ಅಂತ ನನಗೆ ಹೇಳಿದರು. ಸರಿ, ನೀವು ಯಾವಾಗ ಹೇಳಿದ್ರೆ ಅವಾಗ ಕರಿತೀನಿ ಅಂತ ಹೇಳಿದ್ದೀನಿ ನಾನು. ಮತ್ತೆ ಇವ್ರು ನಾನು ಕರೆದಿಲ್ಲ ಅಂತ ಹೇಳ್ತಾರೆ. ಆದರೆ ನಾನು ಇಂಡಿಪೆಂಡೆಂಟ್ ಅಲ್ಲ, ಪಕ್ಷದಲ್ಲಿ ಪ್ರಧಾನ ಕಾರ್ಯದರ್ಶಿ ಆದ್ರೂ ಯಾವುದೇ ಒಂದು ವ್ಯವಸ್ಥೆನಲ್ಲಿ ಅಧ್ಯಕ್ಷರು ಒಂದು ಆದೇಶದ ಮೇರೆಗೆ ಕಾರ್ಯದರ್ಶಿ ಕೆಲಸ ಮಾಡಬೇಕಾಗ್ತದೆ. ಅಧ್ಯಕ್ಷರು ಆದವರು ಇಲ್ಲ ನಾನೇನು ಅವ್ರಿಗೆ ಮಾತು ಕೊಟ್ಟಿಲ್ಲ, ಕರೆದು ಗೊಂದಲ ಮಾಡೋಕೆ ಹೋಗ್ಬೇಡ ನೀನು, ಕರೆದು ಗೊಂದಲ ಮಾಡೋಕೆ ಹೋಗ್ಬೇಡ ನೀನು ಅಂದಾಗ ನಾನೇನು ಮಾಡಬೇಕು?
Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ನೀನು ಕೋಮುಲ್ ಚುನಾವಣೆಯಲ್ಲಿ ಪ್ರಜಾಪ್ರತಿನಿಧಿಗಳ ಒಂದು ಏರುಪೇರುಗಳು ತುಂಬ ಆಗಿದೆ ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರ.
ಹೌದೌದು.
ಇದರಲ್ಲಿ ಅವರವರ ನಾಯಕರು ಏನು ನಿಂತಂಥವಾಯಿತು, ಆಕಾಂಕ್ಷಿ ಆದಂಥ ಅಭ್ಯರ್ಥಿಗಳು ಈಗ ಒಬ್ಬರ ಮೇಲೆ ಒಬ್ಬರನ್ನ ಅದನ್ನು ಬೇರೆ ರೀತಿಯಲ್ಲಿ ಒಂದೇ ಪಕ್ಷದಲ್ಲಿ ಇರುವಂಥವ್ರು ಕೂಡ ಇಲ್ಲಿ ನೀವು ನೋಡೋದಂಗೆ ಕೆಲವರು ಅಭ್ಯರ್ಥಿಗಳು ಪೈಪೋಟಿರೋದು ಮತ್ತು ಪರಾಜಿತಗೊಂಡಿರೋದ್ರ ಮೇಲೆ ಒಂದು ಮಾತಿನ ಚಕಮಕಿ ಆಗ್ತಾ ಇದೆ, ಅವರು ಹೀಗಂದ್ರು ಅವ್ರು ಹೀಗಂದ್ರು.
ಹ್ಞೂ
ಅದ್ರ ಮೇಲೆ ಕೂಡ ನಿಮ್ಮ ಅದೊಂದು ಕೂಡ ಒಂದು ಆಕ್ಷೇಪಣೆ ಬಂತು ವಿಶೇಷ.
ಹ್ಞೂ
ಇದಕ್ಕೆ ತಾವೇನು ಹೇಳ್ತೀರಾ?
ಈಗ ಅಲ್ಲಿ ಏನು ಬಂದಿದೆ ಅಂತ ಹೇಳಿದ್ರೆ, ಅವರು ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರು ಈ ಥರ ಎಲ್ಲ ಅಂಶ ಒಡ್ಡಿದ್ದಾರೆ ಅಂತ ಹೇಳಿದಾಗ, ನನಗೆ ಚುನಾವಣೆಯಲ್ಲಿ ಅವ್ರು ಯಾವ ರೀತಿ ಏನು ಮಾತು ಹೇಳಿದ್ರು ಅದು ಇದಾದಾಗ ಆ ಒಂದು ಇದಕ್ಕೆ ಮಾತಾಡಲೇಬೇಕಾಗಿ ನಾವು ಮಾತಾಡಿದ್ದೀವಿ. ಆದರೆ ಅದು ನೋಡಿದೆ ನಾನು, ಏನೋ ಒಂದು ನಲ್ವತ್ತು ನಿಮಿಷ ಮಾತಾಡಿದರೆ ಅದ್ರಲ್ಲಿ ಸುಮಾರು ಮೂವತ್ತೈದು ನಿಮಿಷ ನನ್ನ ಬಗ್ಗೆನೇ ಇದು ಮಾಡಿದ್ದಾರೆ ಯಾರೋ ಸೀನಪ್ಪನು ಇವರಿಬ್ಬರು. ಕೆಲವೆಲ್ಲ ಸ್ಪಷ್ಟೀಕರಣ ಕೊಡಬೇಕು ಅಂತ ಕೇಳಿದ್ದಾರೆ ಅವರು. ಏನು ಆಲಂಗೂರು ಜೋಡಿನಲ್ಲಿ MULBAGAL ನಗರದವ್ರನ್ನೊಬ್ಬನ ಕೋರ್ ಕಮಿಟಿ ಅಧ್ಯಕ್ಷನ ಮಾಡಿಕೊಂಡು ಎಲ್ಲೇನೋ ಪುಸ್ತಕದಲ್ಲಿ ಬರೆದಿದ್ರಂತೆ, ಅದ್ರ ಬಗ್ಗೆ ಅವ್ರು ಸ್ಪಷ್ಟೀಕರಣ ಕೊಡಬೇಕು ಅಂತ ಹೇಳಿದ್ದಾರೆ. ಅವತ್ತು ಏನು ಜೋಡಿನಲ್ಲಿ ಮಾಡಿದಾಗ ಮುಳಬಾಗಿಲವ್ರನ್ನ ಕೋರ್ ಕಮಿಟಿ ಅಧ್ಯಕ್ಷ ಮಾಡಿರಲಿಲ್ಲ. ಆ ಸಂದರ್ಭಕ್ಕೆ ಆಲಂಗೂರು ಸೀನಣ್ಣವರೇ ಇದ್ದರು. ಏನೋ ಅವಾಗ ನಾವು ಜೋಡಿನಲ್ಲಿ ಇದು ಮಾಡಿಸಿದ್ವಿ, ಪುಸ್ತಕದಲ್ಲಿ ಬರೆದಿದ್ದಿದ್ದು ನಿಜ, ಆಂಜನೇಯ ಸ್ವಾಮಿ ಮುಂದ್ಗಡೆ ಅವ್ರನ್ನ ನಾವು ಕೇಳಿದ್ದು ನಿಜ. ಅವತ್ತೇನು ನಾವು ಶಿವಣ್ಣ ಬಿಟ್ಕೊಡ್ತೀವಿ ಅಂತ ನಾವು ನಾವು ಅವ್ರ ಕಡೆಯಿಂದ ಹೇಳಿಸಿಲ್ಲ. ಏನು ಪಕ್ಷದ ಸಂಘಟನೆ ಇದೆ, ಅದಕ್ಕೆ ನಾನು ಬೆಂಬಲವಾಗಿರ್ತೀನಿ. ನೀವು ಮುಂದಿನ ಸಾರಿ ಚುನಾವಣೆಗೆ ಯಾರೇ ಅಭ್ಯರ್ಥಿ ಮಾಡಿದ್ರಿ ಇಲ್ಲ ನನ್ನೇ ಮಾಡಲಿ, ಅವ್ರ ಪರವಾಗಿ ನಾನು ಕೆಲಸ ಮಾಡ್ತೀನಿ, ಬೇರೆ ಅಭ್ಯರ್ಥಿ ಮಾಡಿದ್ರು ಅವ್ರ ಪರವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವತ್ತು ಮಾತು ಕೊಟ್ಟಿದ್ದು ನಿಜ. ಶಿವಣ್ಣವ್ರಿಗೆ ಅಂತ ನಾವು ಅವತ್ತಿಲ್ಲ. ಕೋರ್ ಕಮಿಟಿ ಅಧ್ಯಕ್ಷ MULBAGAL ಅವ್ರು ಮಾಡಿದ್ದು ಹೋದ ಬಾರಿ ಚುನಾವಣೆಗೆ ಚಂಗಣ್ಣವ್ರನ್ನ ಇಲ್ಲಿ ನಮ್ಮ ಇದರಲ್ಲಿ ಈ ರೋಟ್ರಿನಲ್ಲಿ ಅನಿಸುತ್ತೆ, ಮೋಸ್ಟ್ಲಿ ರೋಟ್ರಿನಲ್ಲೇ ಇರಬೇಕು. ಅಲ್ಲಿ ಮಾಡಿ ಮಾಡಿದ್ದು ಚಂಗಣ್ಣವ್ರನ್ನ ಹೋದ ಬಾರಿ. ಜೋಡಿನಲ್ಲಿ ಮಾಡಿದ್ದು ಸೀನಣ್ಣವರೇ ಇದ್ರು ಅವಾಗ, ಸೀನಣ್ಣವರು ಇದರಲ್ಲಿ ಮಾಡಿರ್ತಕ್ಕಂಥದ್ದು. ಮತ್ತು ಏನು ಅವರು ನನಗೆ ಪೂರ್ವಕ್ಕೆ ಬಾ ಅಂತೇಳಿ ಕರೆದ್ರು ಅಂತ ಹೇಳಿದ್ರು ಮನೆಗೆ ಬಂದಿದ್ದಾಗ ಅಂತ. ಮನೆಗೆ ಹೋಗಿದ್ದಾಗ ಅವ್ರು ಏನು ಹೇಳಿದ್ರು ಅದೆಲ್ಲ ಸತ್ಯನೇ. ನಮ್ಮದು AVANI ಗೆ ಈ ಕಡೆ ಬಿಟ್ಟಿದ್ದಿದ್ರೆ ನಮ್ಮ ಈ ಸಮಸ್ಯೆ ಇರ್ತಾ ಇಲ್ಲ ಅಂತ ಹೇಳಿದ್ದು ಮನೆಗೆ ಹೋದಾಗ ಮಾತಾಡಿದ್ದು ನಿಜ. ಆದರೆ ಪೂರ್ವದ್ದು ನಾನು ಕೇಳಿದ್ದೆ ಯಾವಾಗ ಅಂತಂದರೆ ಫೋನಲ್ಲಿ ಕೇಳಿದ್ದೀನಿ. ಬೆಂಗಳೂರ್ದು ಏನು ಮೀಟಿಂಗು ಅಂತ ಹೇಳಿದ್ರಲ್ಲ, ಆ ಬೆಂಗಳೂರು ಮೀಟಿಂಗು ಫಿಕ್ಸ್ ಆಗೋದಕ್ಕೆ ಮುಂಚೆ ಕೇಳಿದ್ದೀನಿ, ಇಲ್ಲ ನಾನು ಪೂರ್ವಕ್ಕೆ ನಿಲ್ಲಬೇಕು ಅಂತೇಳ್ಬಿಟ್ಟು ಹೇಳಿದ್ದಾರೆ. ಬೇರೆ ಬೇರೆ ಇನ್ನೂ ಇದಿದೆ, ಇದು ಹೆಚ್ಚಿಗೆ ನಾವು ಇದನ್ನು ಇದು ಮಾಡ್ಕೊಂಡು ಹೋಗೋಕ್ಕೆ ಆಗೋದಿಲ್ಲ. ಆದರೆ ಅವರು ಏನು ನಮಗೆ ಯಾವಾಗ ಹೇಳಿದರು ಆ ಒಂದು ಇದಾದಾಗ ಇರೋ ವಿಷಯನ ನಮ್ಮದು ಏನು ನಿರ್ದೇಶಕರು ಈ ಥರ ಹೇಳಿದ್ದಾರೆ, ಚುನಾವಣೆಯಲ್ಲಿ ಅಂಶ ಒಡ್ಡಿದ್ದಾರೆ ಅಂದಾಗ ನಾವು ಅದಕ್ಕೆ ಏನು ಹೇಳಬೇಕಾಗಿದೆ ಅದಕ್ಕೋಸ್ಕರ ನಾವು ಹೇಳಲೇಬೇಕಾಗಿದೆ. ಅದ್ರ ಜೊತೆಗೆ ಇನ್ನೊಂದು ಹೇಳಿದ್ದಾರೆ, ನಲ್ಲೂರಲ್ಲಿ ಅವರು ಇದು ಕೇಳಿದ್ರೆ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನೀವೆಲ್ಲ ಚಾನಲ್ ಅವರು ಹೋಗಿ ನಲ್ಲೂರಲ್ಲಿ ಕೇಳ್ಬೋದು, ನನ್ನ ಕ್ಯಾರೆಕ್ಟ್ರ್ ಏನು ಅಂತಕ್ಕಂಥದ್ದನ್ನು ನಲ್ಲೂರಲ್ಲಿ ಕೇಳ್ಬೋದು, ಅವ್ರು ಹೇಳೇ ಹೇಳ್ತಾರೆ. ಮತ್ತು ನೀವೇನು ದಲಿತರು ಹಿಂದುಳಿದ ವರ್ಗದ ಜೊತೆಯಲ್ಲಿ ವೇದಿಕೆ ಹಂಚ್ಕೊಳ್ಳೋಕ್ಕೆ ನಿಮ್ಗೆ ನಾಚಿಕೆ ಅವಮಾನನ ಅಂತ ಕೇಳಿದ್ದಾರೆ. ನಮಗೆ ಯಾವುದೇ ಭೇದ ಭಾವನೆ ಇಲ್ಲ. ನಲ್ಲೂರಲ್ಲಿ ನಾವು ಒಕ್ಕಲಿಗರು ಎಷ್ಟು ಕುಟುಂಬಗಳಿದೆಯೋ ಸರಿಸಮಾನವಾಗಿ ದಲಿತ ಕುಟುಂಬಗಳು ಅಷ್ಟೇ ಇದೆ. ಅವ್ರು ಯಾರೂ ನಮ್ಮವರೆಗೂ ಇದುವರೆಗೂ ಅವ್ರು ಅವ್ರಿಗೆ ಯಾರಿಗೂ ಆ ಭಾವನೆ ಬಂದಿಲ್ಲ. ಇವತ್ತು ಅವ್ರು ಹೇಳ್ತಾ ಇದ್ದಾರೆ ಏನು ನಲ್ಲೂರಲ್ಲಿ ಕೇಳಿದ್ರೆ ಅವ್ರ ಇತಿಹಾಸ ಗೊತ್ತಾಗೋದು ಅಂತ. ಅವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ, ನಾನು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಪ್ರಥಮ ಬಾರಿಗೆ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಿರ್ತಕ್ಕಂಥದ್ದು. ದೇವರು ಒಂದು ದಯೆಯಿಂದ ನಾನು ಏನು ಒಂದು ಎಂಬತ್ತ ಐದನೇ ಇಸ್ವಿನಲ್ಲಿ ನಾನು ರಾಜಕೀಯಕ್ಕೆ ಪ್ರವೇಶ ಮಾಡಿ ತೊಂಬತ್ಮೂರರ ಗ್ರಾಮ ಪಂಚಾಯತಿ ಸ್ಪರ್ಧೆ ಮಾಡಿದ್ದೀನಿ. ತೊಂಬತ್ಮೂರಲ್ಲಿ ಸೋತರೂ ಸಹ ಏನು ಹದಿನೇಳು ಓಟಲ್ಲಿ ನಾನು ಸೋತಿದ್ದೀನಿ, ಮೂವತ್ತು ನಾಲ್ಕು ಓಟ್ ಇನ್ವ್ಯಾಲಿಡ್ ಆಗಿದೆ. ಆ ಮೂವತ್ತ್ನಾಲ್ಕು ಓಟು ನಮ್ಮ ಸಿಂಡಿಕೇಟ್ ಬಂದಿರತಕ್ಕಂಥ ಓಟುಗಳೇ. ಪ್ರಥಮ ಬಾರಿಗೆ ಯಾರು ಮತ ಹಾಕಿದ್ರು ಯುವ ಮತದಾರರು, ಅವರು ಮಾರ್ಕರಲ್ಲಿ ಮಾರ್ಕ್ ಮಾಡೋದು ಬಿಟ್ಟು ಹೆಬ್ಬೆಟ್ಟು ಹಾಕಿದ್ರು. ಮೂವತ್ತು ನಾಲ್ಕು ಓಟ್ ಇನ್ವ್ಯಾಲಿಡ್ ಆಗಿ ಅವತ್ತು ಸೋತಿದ್ದು. ಅದಾದ ನಂತರ ಎರಡು ಸಾವಿರನೇ ಇಸ್ವಿನಲ್ಲಿ ನಾನು ಗ್ರಾಮ ಪಂಚಾಯತಿ ಸದಸ್ಯನಾದೆ, ಎರಡು ಸಾವಿರದ ಐದಕ್ಕಾದೆ, ಎರಡು ಸಾವಿರದ ಆರರಲ್ಲಿ ತಾಲೂಕು ಪಂಚಾಯತಿ ಸದಸ್ಯನಾಗಿದ್ದೀನಿ. ಮತ್ತು ಹಲವಾರು ಒಂದು ಸಂದರ್ಭ ಬಂದಾಗ ಬೇರೆಯವ್ರಿಗೂ ನಾವು ಚುನಾವಣೆಗೆ ಸ್ಪರ್ಧೆ ಮಾಡೋಕ್ಕೆ ಗ್ರಾಮ ಪಂಚಾಯತಿನಲ್ಲಿ ಕೇಳಿದಾಗ ಊರವರೆಲ್ಲ ಒಪ್ಪದೆ ಅವರು ಒಂದು ಒತ್ತಡಕ್ಕೆ ನಮ್ಮ ಮನೆಯವ್ರನ್ನಾಗಿರ್ಬೋದು, ಮತ್ತೆ ಇನ್ನೊಂದು ಸಾರಿ ನಾನು ನಿಂತಿರ್ಬೋದು ಆಗಿರೋದು ಗ್ರಾಮಸ್ಥದ ಒತ್ತಡದ ಮೇರೆಗೆ ಬಿಟ್ಟರೆ ನಾನು ಯಾವುದ್ರಲ್ಲೂ ಆಗಿಲ್ಲ. ಈ ಕೋಆಪ್ರೇಟಿವ್ ವಿಷಯದಲ್ಲಿ ಡೈರಿ ಇಶ್ಯೂ ಇದೆಲ್ಲ ಬಂದಾಗ ನೀವೇ ನೋಡ್ತಾ ಇದ್ರಿ ಇವತ್ತು ಚುನಾವಣೆಗಳು ಯಾವ ರೀತಿ ಇದೆ ಅಂತಕ್ಕಂಥದ್ದು. ಚುನಾವಣೆಗಳಲ್ಲಿ ಯಾರ್ಯಾರು ನಾವು ಡೆಲಿಗೇಟ್ ಮಾಡ್ತಾ ಇದ್ದೀವಿ, ಡೆಲಿಗೇಟ್ ಮಾಡಿ ಕಳಿಸಿದವರು ಯಾವ ರೀತಿ ಹೋಗ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ಡೈರಿನಲ್ಲಿ ಅಧ್ಯಕ್ಷರಾಗಿ ನಾವೇ ಮುಂದುವರಿಬೇಕಾಗ್ತದೆ. ಯಾಕಂತಂದರೆ ನಾನೊಬ್ಬ ಪಕ್ಷದ ಕಾರ್ಯದರ್ಶಿಯಾಗಿ ಊರಲ್ಲೇ ನಾನು ಒಂದು ಹಿಡಿತ ಇಟ್ಕೊಳ್ಳಿಲ್ಲ ಅಂದರೆ ತಾಲೂಕಲ್ಲಿ ನಾನು ಏನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ? ಆ ಒಂದು ಕಾರಣಕ್ಕೆ ಇವತ್ತು ಏನು ಊರಿಂದ ಯಾರನ್ನೂ ಬೆಳೆಸಿಲ್ಲ, ಎಲ್ಲ ಅವರೇ ಇದ್ದಾರೆ ಅಂತ. ನಾನಾದಮೇಲೆ ಇವತ್ತು ನನ್ನ ಪಕ್ಕದಲ್ಲಿ ಏನು ಕೂತಿದ್ದಾರೆ, ಇವ್ರನ್ನ ಗ್ರಾಮ ಪಂಚಾಯತಿ ಮೆಂಬರ್ ಮಾಡಿದ್ವಿ. ಇವರು ದಲಿತ ಸಮುದಾಯ ಸೇರ್ತಕ್ಕಂಥವ್ರು, ಇವರು ಇವ್ರ ಶ್ರೀಮತಿನ ಅವ್ರನ್ನ ಮತ್ತೆ ತಾಲೂಕ್ ಪಂಚಾಯತಿ ಸದಸ್ಯ ಮಾಡಿದ್ರಿ. ನಮ್ಮ ನಾರಾಯಣಗೌಡರು ಅಂತಿದ್ದಾರೆ, ಅವ್ರ ಮಗ ಮಂಜು ಅಂತ ಆರ್ ಎಮ್ ಸಿ ಡೈರೆಕ್ಟರ್ ಮಾಡಿದ್ವಿ. ಇವತ್ತೇನು T F S M S vice president ಇದ್ದಾರೆ ಕವಿತಾ ನಾರಾಯಣ ಸ್ವಾಮಿಯವರು. ಶಿವಣ್ಣ ನನಗೆ ನೂರು ಬಾರಿ ಹೇಳಿದ್ದಾರೆ, ಹೋದ ಬಾರಿ ನಿಮ್ಮ ಶ್ರೀಮತಿಯವರು ಸೋತಿದ್ದಾರೆ ಟಿ ಎಫ್ ಎಸ್ ಎಮ್ ಚುನಾವಣೆಯಲ್ಲಿ, ಈ ಬಾರಿ ಇನಾಮ್ನ ಅವಿರೋಧವಾಗಿ ಹಾಕುತ್ತೆ, ಅಮ್ಮಯ್ಯನ ನೀನು ಅಪ್ಲಿಕೇಶನ್ ಹಾಕ್ಸು, ಸೇಮ್ ವರ್ಡ್ ಏನು ನಮ್ಮ ಹಳ್ಳಿ ಭಾಷೆಯಲ್ಲಿ ಅಮ್ಮಯಿಂದ ನೀನು ಅಪ್ಲಿಕೇಶನ್ ಹಾಕು ಅಂತ ಕೇಳಿದರೆ, ಅವಾಗೂ ಸಹ ನಾನು ಬೇಡ ಅಂತೇಳ್ಬಿಟ್ಟು ಕವಿತಾ ನಾರಾಯಣ ಸ್ವಾಮಿ ಅವ್ರನ್ನ ಅಪ್ಲಿಕೇಶನ್ ಹಾಕ್ಸಿ ಅವ್ರನ್ನ T F C M S director ಮಾಡಿದ್ದೀನಿ. ಅದಾದಮೇಲೆ ವೈಸ್ ಪ್ರೆಸಿಡೆಂಟ್ ಮಾಡಿರ್ತಕ್ಕಂಥದ್ದು ಶಿವಣ್ಣ, ಅದು ಕ್ರೆಡಿಟು ಶಿವಣ್ಣನಿಗೆ ಹೋಗುತ್ತೆ. ಯಾಕೆಂತಂದರೆ ನಾವು ಮಾಡದೇ ಇರ್ತಕ್ಕಂಥ ಕೆಲಸ ನಮ್ಮದು ಅಂತ ನಾವು ಹೇಳೋಕ್ಕಾಗ್ತಕ್ಕ ಅಲ್ಲ. ಈ ರೀತಿ ಇರ್ತಕ್ಕಂಥದ್ದು ನಮ್ಮ ಊರಿನಲ್ಲಿ ಇವತ್ತು ಏನು ವೆಂಕಟಮ್ಮ ಅಂತಿದ್ದರು, ಅವರು ಒಂದು ದಲಿತ ಸಮುದಾಯದವರು, ಅವ್ರನ್ನ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಾಡಿದ್ವಿ. ಒಂದು ಮೊನ್ನೆ ಕೂಡ ಅನಂತಪುರದವ್ರು ಪಸ್ಲಪ್ಪ ಅಂತ ಅನಂತಪುರದವರೆಲ್ಲ ಬಂದಿದ್ದರು, ನಮ್ಮ ಗ್ರಾಮ ನಮ್ಮ ಮನೆಗೆ ಬಂದಿದ್ದರು. ಅವ್ರು ಯಾವುದೋ ಒಂದು ಊರಿನ ಬಗ್ಗೆ ಬಂದಿದ್ದರು. ಅವತ್ತು ಅವರು ಆ ಕಡೆ ಮಾ ಮಾತಾಡಿದಾದ್ಮೇಲೆ ಸೀದಾ ಈ ಕಡೆ ನಮ್ಮ ಮನೆಯಿಂದ ಏನು ನಮ್ದು ಅಡುಗೆ ಮನೆಯಿಂದ ಹೊರಗಡೆಗೆ ಬಂದರು. ಅವ್ರ ಊರಲ್ಲಿ ಅಯ್ಯ ಏನು ಆ ಕಡೆ ಹೊರ್ಟೋಗ್ಬಿಟ್ಟ ಹೊರ್ಟೋಗ್ಬಿಟ್ಟು ಕೇಳ್ತಾ, ಯಾ ಅದೆಲ್ಲ ತಲೆ ಕೆಡ್ಸ್ಕೊಳ್ ಬಿಡ್ರಪ್ಪ, ಎಲ್ಲರೂ ಮಾನವರೇ, ನಾವು ನಾವು ಯಾವುದೋ ಬಾ ಭೇದ ಭಾವನೆ ಇಟ್ಕೊಂಡಿಲ್ಲ. ಏನು ವೆಂಕಟಮ್ಮ ಅಂತವರು ಚೇರ್ಮನ್ ಆಗಿದ್ದು, ಅವ್ರು ನಮ್ಮ ಅಡುಗೆ ಮನೆಗೆ ಬಂದಿದ್ದರು. ನಾವು ಯಾವತ್ತೂ ಅದನ್ನೇನು ಯಾಕಮ್ಮ ನೀನು ಅಡುಗೆ ಮನೆಗೆ ಬಂದೆ, ಇಲ್ಲ ಅವ್ರು ಬಂದು ಹೋದ್ರು ಅಂತ ನಾವು ಸಪ್ರೇಟಾಗಿ ಮತ್ತೆ ಅದಕ್ಕೇನು ಪೂಜೆ ಪುನಸ್ಕಾರ ಮಾಡಿಸೋದು ಇದು ಯಾವುದು ನಾವು ಅದು ಮಾಡಿ ಇಲ್ಲ. ಆ ಒಂದು ಭೇದ ಭಾವನೆ ನಮ್ಮಲ್ಲಿ ಇರಲಿಲ್ಲ. ನಾವು ಅದನ್ನು ಹುಟ್ಟಿದಾಗಿಂದ ಅವರೆಲ್ಲರ ಮಧ್ಯೆ ಇರೋದ್ರಿಂದನೇ ಇವತ್ತು ಇದೆಲ್ಲ ಇಟ್ಕೊಂಡಿದೆ, ಇಲ್ಲಿವರೆಗೂ ಬರೋಕ್ಕಾಗ್ತಾ ಇರಲಿಲ್ಲ. ನಾನು ತೊಂಬತ್ಮೂರಿಂದ ನಾನು ಎಲ್ಲ ಚುನಾವಣೆ ಎದುರಿಸ್ಕೊಂಡೇ ಬಂದಿದ್ದೀನಿ. ಮತ್ತು ಏನು ಗ್ರಾಮ ಪಂಚಾಯತಿಗಳು, ಐದು ಗ್ರಾಮ ಪಂಚಾಯತಿನಲ್ಲೂ ನಮ್ಮ ಕುಟುಂಬದವರಾದ್ರೂ ಊರವರೆಲ್ಲರೂ ಒತ್ತಡದ ಮೇರೆಗೆ ಎರಡು ಸಾರಿ ನಾನು ನಿಂತಿದ್ದರೆ ಮಿಕ್ಕ ಮೂರು ಸಾರಿ ಏನಿದೆ ಊರವ್ರ ಒತ್ತಡದ ಮೇರೆಗೆ ನಿಂತಿರೋದು. ಹೋದ ಬಾರಿ ಚುನಾವಣೆಯಲ್ಲಿ ಸಹ ಗ್ರಾಮ ಪಂಚಾಯತಿದು ನಮ್ಮ ಸ್ನೇಹಿತರಿಲ್ಲದ ಕೃಷ್ಣ ಅವ್ರನ್ನ ಕೇಳಿ ನಾನು ಹೇಳಿದ್ದೆ, ದೇವಸ್ಥಾನದ ಹತ್ರ ಇನಾಮ್ನೆಸ್ಗೆ ಅವಿರೋಧವಾಗಿ ಮಾತಾಡಿದ್ರು, ಅದಾಗಲಿಲ್ಲ, ಮತ್ತೆ ಚುನಾವಣೆ ನಡೆತು. ಆದರೂ ನಾನು ಹೇಳಿದ್ದೀನಿ ಈ ಬಾರಿಗೆ ನಾನು ನೆಕ್ಸ್ಟು ಬೇರೆ ಯಾರನ್ನ ನಿಂತ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ. ಈಗಲೂ ಕೆಲವರು ಹೇಳ್ತಾರೆ, ನೀನು ಯಾಕೆ ಹೇಳಿದೆ ದೇವಸ್ಥಾನದ ಹತ್ರ ಮಾತು, ನೀನೇ ನಿಂತ್ಕೋಬೇಕು, ನಿಮ್ಮ ಕುಟುಂಬದವರೇ ಇರಬೇಕು ಅಂತ ಹೇಳ್ತಾರೆ. ಏ ಯಾರಿದ್ರು ನಮ್ಮದು ನಮ್ಮೂರವ್ರು ಇರ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಜನ ಪ್ರೀತಿ ಮಾಡಿದಾಗ ನಾವೇನು ಮಾಡೋಕ್ಕಾಗೋದಿಲ್ಲ, ಅವರ ಒಂದು ಒತ್ತಾಸೆಗೋಸ್ಕರ ನಾವು ನಿಲ್ಲಲೇಬೇಕಾಗ್ತದೆ. ಮತ್ತು ಏನು ಬೇರೆ ವಿಷಯಗಳೇ
ಪಕ್ಷದ ವರ್ಚಸ್ಸು ಕಡಿಮೆ ಮಾಡಿದ್ರಿ, ಒಂದು ಬೈಪಲ್ಲಿ ರಸ್ತೆಯ ಒಂದು ಗುದ್ದಲಿ ಪೂಜೆ ಇದರಲ್ಲಿ ಪಕ್ಷದ ವರ್ಚಸ್ಸನ್ನ ಕಡಿಮೆ ಮಾಡಿದ್ರಿ, ಅವ್ರ ಮೇಲೆ ಇದು ಮಾಡಿದ್ರು ಅಂತ
ಅದು ಪಕ್ಷದ ವರ್ಚಸ್ಸು ಕಡಿಮೆ ಅಂತಂದರೆ ಅವತ್ತು ರಾತ್ರಿ ಒಂಬತ್ತು ಗಂಟೆವರೆಗೂ ಕಾರ್ಯಕ್ರಮ ನಿಗದಿ ಆಗಿರಲಿಲ್ಲ.
ಅಂತ ದೂರ ಹೇಳಿದ್ರು.
ಬೈಪಲ್ಲಿ ರಸ್ತೆದೇನಿದೆ ರಾತ್ರಿ ಒಂಬತ್ತು ಗಂಟೆವರೆಗೂ ಕಾರ್ಯಕ್ರಮ ನಿಗದಿ ಆಗಿಲ್ಲ. ರಾತ್ರಿ ಒಂಬತ್ತು ಗಂಟೆನಲ್ಲಿ ಅಂದ್ಕೊಂಡು ಬೆಳಿಗ್ಗೆ ಹತ್ತು ಗಂಟೆಗೆ ಅದನ್ನು ಆರ್ಗನೈಸ್ ಮಾಡಿ ಮಾಡಲೇಬೇಕು ಅಂತೇಳ್ಬಿಟ್ಟು ಅದನ್ನು ಮುಂದೂಡ್ಕೊಂಬಂದಿದ್ರು ಕಾರ್ಯಕ್ರಮ. ಅಂದರೆ ಶಾಸಕರು ಇದು ಮಾಡಿದ್ರಿಂದ ಕೆಲವಲ್ಲಿ ಗೊಂದಲಗಳಿದ್ದಿದ್ರೆ ನಮ್ಮ ಲೀಡರ್ಸು ಒಂದು ಗೊಂದಲಗಳಿದ್ದರಿಂದ ಅದನ್ನು ಸರಿಪಡಿಸಿ ಆಗೋಷ್ಟೊತ್ತಿಗೆ ರಾತ್ರಿ ಒಂಬತ್ತು ಗಂಟೆ ಆಯಿತು. ಬೆಳಿಗ್ಗೆ ಹತ್ತು ಗಂಟೆಗೆ ಕಾರ್ಯಕ್ರಮ ಎಷ್ಟು ಆರ್ಗನೈಸ್ ಮಾಡೋಕ್ಕಾಗುತ್ತೆ? ಅದನ್ನು ಮಾಡಿದ್ವಿ. ಅದನ್ನು ನೀವು ಹೇಳ್ಬೇಕಾದ್ರೆ ನಮ್ಮ ಹಿತೈಷಿಗಳಾಗಿ ಒಂದು ಸಭೆಯಲ್ಲಿ ಕೂರಿಸಿ ಇಲ್ಲ ಒಂದು ರೂಮಲ್ಲಿ ಕೂರಿಸಿ ನೀವು ಹೇಳ್ಬೇಕು, ನಿಮ್ಗೆ ರೈಟ್ಸ್ ಇದೆ. ಯಾಕೆಂತಂದರೆ ನಮ್ಮ ಜೊತೆಯಲ್ಲಿ ನೀವು ಪಕ್ಷಕ್ಕೋಸ್ಕರ ನೀವು ದುಡ್ದಿದ್ರೆ ನಿಮ್ಗೆ ಹೇಳೋದಕ್ಕೆ ರೈಟ್ಸ್ ಇದೆ, ನೀವು ಅದು ಹೇಳ್ಬೋದಾಗಿತ್ತು. ಅಲ್ಲೆಲ್ಲ ಹೇಳಿದಾಗ ಅದೆಲ್ಲ ನಾವೆಲ್ರಿಗೂ ಇಡೀ ಏನೋ ಹಿಂದುಳಿದ ವರ್ಗವನ್ನ, ಒಕ್ಕಲಿಗ ಸಮುದಾಯದವರು ಎಲ್ಲ ಹಿಂದುಳಿದ ವರ್ಗನ, ದಲಿತರನ್ನ ಇವರೆಲ್ಲ ಇದು ಮಾಡ್ತಾ ಬಿಟ್ಟು ಇದು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಸಂದೇಶ ಹೋಗಿದಾಗ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತಲ್ವ. ಅದು ನಾವು ಯಾವ ಆ ಭಾವನೆಯನ್ನು ಇಟ್ಕೊಂಡು ಬಂದಿಲ್ಲ, ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತಲ್ವ ಆ ಒಂದು ವಿಷಯ. ಆದ್ರೂ ನಾವು ಅವ್ರನ್ನ ಇದು ಮಾಡ್ತಾ ಇದೀವಿ ಅಂತಂದರೆ ಏನು ಕಾರಣ ಅಂತಂದರೆ ನಮಗೆ ಸಹಕಾರ ಮಾಡಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ನಾವು ಇದು ಮಾಡ್ತಾ ಇದ್ದೀವಿ.
ಯಾಕೆ ನೀವೆಲ್ಲ ಗೆದ್ದಿದ್ದೀರ, ಒಂದ್ಸತಿ ಚಾನ್ಸ್ ಕೊಡ್ಬೋದು
ಯಾರಿಗೆ?
ಕಲ್ಲುಪಲ್ಲಿ ಪ್ರಕಾಶ್ ಅವ್ರಿಗೆ? ನೀವೆಲ್ಲ ಒಂದೆರಡು ಮೂರು ಸತಿ ಗೆದ್ದಿದ್ದೀರ, ಒಂದ್ಸತಿ ನಿಮ್ಮ ಪಕ್ಷಕ್ಕೆ ಬೆಂಬಲವಾಗಿ ನಿಂತು ಗೆಲ್ಸಿರೋರ್ಗೆ ಯಾಕೆ ಮೊದಲೇ ಇದೊಂದು ಫಿಕ್ಸ್ ಆಗಿ ಅವ್ರ ಮೇಲೆ ಒಂದು ಶಕ್ತಿ ತೋರಿಸ್ತಾರೆ?
ಹ್ಞೂ ಹ್ಞೂ ಈಗ ಕಾಡೇನಹಳ್ಳಿ ನಾಗರಾಜಣ್ಣವ್ರು ನನಗೆ ಮಾತು ಕೊಟ್ಟಿದ್ದಾರೆ ಅಂತ ಅವ್ರು ಹೇಳ್ತಕ್ಕಂಥದ್ದು. ನಾಗರಾಜಣ್ಣವ್ರನ್ನು ನಾವು ಕೇಳಿದ್ದೀವಿ, ಏನಣ್ಣ ಮಾತು ಕೊಟ್ಟಿದ್ದೀರ ಅಂತ, ಹೌದಾ ಅಂತ. ಇಲ್ಲಪ್ಪ ನಾನು ಸಾಕಾಗಿದೆ ಅಂತ ಹೇಳಿದ್ದೀನಿ, ನೀವೇ ಅಭ್ಯರ್ಥಿ ರೀ, ನಾನು ಬಿಟ್ಕೊಡ್ತೀನಿ ಅಂತ ಅವ್ರಿಗೇನು ಹೇಳಿಲ್ಲ ಅಂತೇಳ್ಬಿಟ್ಟು ಅವ್ರು ಹೇಳಿದ್ದಾರೆ. ಅದ್ರ ಜೊತೆಗೆ ನಾಗರಾಜಣ್ಣ ಇನ್ನೂ ಒಂದು ಮಾತು ಕೇಳಿ, ನಾಗರಾಜಣ್ಣವ್ರು ಬೇಕಾದ್ರೆ ಕೇಳಿ, ಹೋದ ಸಾರಿ ಎರಡು ತಾಲೂಕು ಒಂದೇ ಕ್ಷೇತ್ರ ಇದ್ದಾಗ ನೂರಿಪ್ಪತ್ತು ಜನವರೆಗೂ ಡೆಲಿಗೇಟ್ಸ್ ನನಗೆ ಹೇಳಿದರು. ಅವತ್ತು ಯಾಕೆ ಕೇಳಲಿಲ್ಲ ನನಗೆ ಬೇಕು ಅಂತೇಳ್ಬಿಟ್ಟು ಅವ್ರು ಹೇಳಿದ್ರು. ಅದಾದಮೇಲೆ ಮೀಟಿಂಗ್ ಹೇಳಿದ್ರಲ್ಲ, ಮೀಟಿಂಗ್ ಎಮ್ ಎಲ್ ಎ ಅವ್ರು ಕರೀತಾರೆ ಅಲ್ಲಿ ಬರಬೇಕು ಅಂತಕ್ಕಂಥದ್ದು ನಿಜ. ಎಮ್ ಎಲ್ ಎ ಅವ್ರು ನನಗೆ ಹೇಳಿದರು, ಎಲ್ಲರನ್ನೂ ಸೇರಿಸಿ ಒಂದು ಮೀಟಿಂಗ್ ಮಾಡೋಣ ಅಂತ ನನಗೆ ಹೇಳಿದರು. ಸರಿ, ನೀವು ಯಾವಾಗ ಹೇಳಿದ್ರೆ ಅವಾಗ ಕರಿತೀನಿ ಅಂತ ಹೇಳಿದ್ದೀನಿ ನಾನು. ಮತ್ತು ಇವ್ರು ನಾನು ಕರೆದಿಲ್ಲ ಅಂತ ಹೇಳ್ತಾರೆ. ಆದರೆ ನಾನು ಇಂಡಿಪೆಂಡೆಂಟ್ ಅಲ್ಲ, ಪಕ್ಷದಲ್ಲಿ ಪ್ರಧಾನ ಕಾರ್ಯದರ್ಶಿ ಆದ್ರೂ ಯಾವುದೇ ಒಂದು ವ್ಯವಸ್ಥೆನಲ್ಲಿ ಅಧ್ಯಕ್ಷರು ಒಂದು ಆದೇಶದ ಮೇರೆಗೆ ಕಾರ್ಯದರ್ಶಿ ಕೆಲಸ ಮಾಡಬೇಕಾಗ್ತದೆ. ಅಧ್ಯಕ್ಷರು ಆದವರು ಇಲ್ಲ ನಾನೇನು ಅವ್ರಿಗೆ ಮಾತು ಕೊಟ್ಟಿಲ್ಲ, ಕರೆದು ಗೊಂದಲ ಮಾಡೋಕ್ಕೆ ಹೋಗ್ಬೇಡ ನೀನು, ಕರೆದು ಗೊಂದಲ ಮಾಡೋಕ್ಕೆ ಹೋಗ್ಬೇಡ ನೀನು ಅಂದಾಗ ನಾನೇನು ಮಾಡಬೇಕು? ಅವ್ರು ಕೇಳಿದ್ದು ನಿಜ, ಮತ್ತೆ ಫೋನ್ ಮಾಡಿದ್ದು ನಿಜ, ಮೀಟಿಂಗ್ ಕರೆ ಅಂತೆಲ್ಲ ಹೇಳಿಲ್ಲ ಅಂತ. ಈಗಲೇ ಇವರು ಜಿದ್ದಾಜಿದ್ದಿಗೆ ಬರ್ತಾ ಇದ್ದಾರೆ, ಅದರಲ್ಲಿ ಇನ್ನೊಂದು ಹೇಳಿ ನಾವು ಇನ್ನೊಂದು ಜಿದ್ದಾಜಿದ್ದಿ ಮಾಡೋದು ಬೇಡ ಅನ್ನೋ ಕಾರಣಕ್ಕೋಸ್ಕರ ನಾನು ಇವರು ಅಧ್ಯಕ್ಷ ಕರಿಬೇಡ ಅಂತ ಹೇಳಿದ್ದಾರೆ ಅಂತ ನಾನು ಹೇಳೋಕ್ಕೆ ಹೋಗಿಲ್ಲ.
ಆಮೇಲೆ ನಮ್ಮ ತಟ್ಟನಗುಂಟೆ ಸೀನಣ್ಣವರು ಏನು ಕೊತ್ತಮಂಗಲ ಗ್ರಾಮಕ್ಕೆ ಬಿಡಲೇ ಇಲ್ಲ, ನಾನು ಹೋದ್ಮೇಲೆ ಅವರೆಲ್ಲ ಬಿಟ್ಟಿದ್ದು ಅಂತ ಹೇಳಿದ್ದಾರೆ. ಸೀನಣ್ಣಂಗೆ ಗೊತ್ತಿಲ್ಲ ಪಾಪ, ಏನೋ ಕೊತ್ತಮಂಗಲ ಗ್ರಾಮ ಯಾವ ಥರ ಅನ್ನೋದು ಅವ್ರಿಗಿನ್ನೂ ಗೊತ್ತಿಲ್ಲ. ಕೊತ್ತಮಂಗಲ ನಾನು ಏನು ರಾಜಕೀಯ ಪ್ರವೇಶ ಮಾಡಿದೆ ಅವತ್ತಿಂದ ಇವತ್ತಿನವರೆಗೂ ನನ್ನ ಸ್ವಂತ ಗ್ರಾಮ ನಲ್ಲೂರು ಏನಿದೆ ಅದಕ್ಕಿಂತ ಹೆಚ್ಚಿನ ಬೆಂಬಲ ಇರ್ತಕ್ಕಂಥದ್ದು ಕೊತ್ತಮಂಗಲದಲ್ಲಿ ನನಗೆ. ನೀವು ಕೊತ್ತಮಂಗಲದಲ್ಲಿ ಯಾರನ್ನಾರು ಕೇಳ್ಕೊಳ್ಳಿ, ಸೀನಪ್ಪ ನಾನು ಬಾಲವ್ರನ್ನ ಕಳಿಸಿದ್ದು ಸೀನಪ್ಪ ಜೊತೆಯಲ್ಲಿ ಸೀನಪ್ಪನ ನಮ್ಮ ಜೊತೆ ಇರೋದಕ್ಕೆ ಇದು ಮಾಡಲಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇವಾಗ ಯಾರು ಹೇಳಿಲ್ಲ ನೀವು ಅಲ್ಲೇ ಇದ್ಕೊಂಡು ವೋಟ್ ಮಾಡಿ ಅಂತೇಳ್ಬಿಟ್ಟು ಯಾವ ಯಾವ ಅಭ್ಯರ್ಥಿ ಹೇಳಿಲ್ಲ? ನಾನು ಒಬ್ಬನೇ ಹೇಳಿದ್ದೀನಾ? ಡಿ ಸಿ ಸಿ ಬ್ಯಾಂಕ್ ಅಭ್ಯರ್ಥಿ ಒಬ್ಬನೇ ಹೇಳಿದ್ದೀವಾ ನೀವು ಅಲ್ಲೇ ಇದ್ಕೊಂಡು ವೋಟ್ ಮಾಡಿ ಅಂತ? ಇವಾಗ ಏನು ಪೂರ್ವಕ್ಕೆ ನಿಂತಿದ್ದು ಮೂರು ಅಭ್ಯರ್ಥಿಗಳು ಹೇಳಿಲ್ವಾ? ಪಶ್ಚಿಮದಲ್ಲಿ ಇರ್ತಕ್ಕಂಥ ಅಭ್ಯರ್ಥಿಗಳು ಹೇಳಿಲ್ವಾ? ಇದೇ ಸೀನಪ್ಪ ಯಾಕೆ ನಾನು ಹೇಳಿದ್ದಂತಂದರೆ, ಇವರು ಘಾಟಿಗೆ ಹೋದ್ರು ಅಂದಿದ್ದಕ್ಕೋಸ್ಕರ ಪ್ರಮಾಣ ಮಾಡಿಸಿದ್ದಾರೆ ಅಂತ ಯಾಕೆ ಹೇಳಿದಂತಂದರೆ, ಇದೇ ಸೀನಪ್ಪ ಹೇಳಿದ್ದಾರೆ ನನಗೆ, ಏನೋ ಏನಣ್ಣ ಹಿಂಗಿದೆ ಅಂತ. ಅಯ್ಯೋ ಏನಪ್ಪ ಮಾಡ್ತೀಯಾ, ನಾನು ನಿನ್ನ ಮಾತು ಕೊಟ್ಟಿದ್ವಿ, ಆಮೇಲೆ ಆತ್ಮ ಬಂದು ಕರ್ಕೊಂಡೋಗಿ ಎಲ್ಲೆಲ್ಲ ಹೋಗಿ ಕರ್ಕೊಂಡೋಗಿ ಮಕ್ಕಳ ಮೇಲೆ ಅವ್ರ ಮೇಲೆ ಇವ್ರ ಮೇಲೆ ಪ್ರಮಾಣ ಮಾಡು ಅಂತಾನೆ, ಅವಾಗ ನೇನು ಮಾಡೋದು, ನೀವು ಆತ್ಮ ಹತ್ರನೇ ಮಾತಾಡಪ್ಪ ಒಂದು ಮಾತು ಅಂತ. ಅಣ್ಣ ಅವ್ರ ಹತ್ರ ಮಾತಾಡಿದ್ವಿ, ಅವ್ರು ಇದುವರೆಗೂ ನಮ್ಮ ಪರವಾಗಿ ಅಂತ ಹೇಳಿದ್ದಾರೆ. ನಾಳೆ ದಿವಸ ಈಗ ಇದಾದಾಗ ಏನು ಮಾಡೋದು ಅಂತ ಕೇಳಿದ್ದೀವಿ. ಮಾಡಬಾರ್ದಂಥ ಅಪರಾಧ ಏನು ಅಲ್ವಲ್ಲ, ಅದಕ್ಕೇನು ಏನು ಕಂತ್ರಿ ಕೆಲಸ ಅದು, ಕಂತ್ರಿನದು. ಹಂಗಾದ್ರೆ ಇವಾಗ ಯಾರ್ಯಾರು ಹೇಳಿದ್ರೆ ಅವರೆಲ್ಲ ಕಂತ್ರಿಗಳೇನಾ? ನೀವು ಅಲ್ಲೇ ಇದ್ದಿಲ್ಲಿ ಓಟ್ ಮಾಡಿ ಅಂತ ಯಾರು ಹೇಳಿದ್ದಾರೆ ಅವರೆಲ್ಲ ಕಂತ್ರಿಗಳೇನಾ? ನಾವು ಮಾತಾಡಿದ್ರೆ ನಾಲ್ಗೆಗೆ ಮೂಳೆ ಇಲ್ಲ, ಏನಂದರೆ ಅದು ಮಾತಾಡ್ತೀವಿ ಅಂತಾರೆ. ಈ ರೀತಿಯಾಗಿರ್ತಕ್ಕಂಥದ್ದು ಇವತ್ತು ಇದೊಂದು ಸ್ಪಷ್ಟೀಕರಣ ಕೊಡಬೇಕು ಅನ್ನೋದಕ್ಕೋಸ್ಕರ ತಮ್ಮ ಇದನ್ನು ನಾವು ಕರ್ಕೊಂಬಂದ್ವಿ. ಆಮೇಲೆ ಹೇಳ್ತಾರೆ, ಹೋದ ಬಾರಿ ಏನು ಚುನಾವಣೆಯಲ್ಲಿ ನಾಗರಾಜಣ್ಣವ್ರು ಹೇಳಿದ್ರು, ಬಿ ಎಂ ಶಂಕರರಾಮೇಗೌಡರು ನೀವು ಇಬ್ಬರು ಬಿಟ್ಟು ಇನ್ನೆಲ್ರಿಗೂ ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳಿದ್ರು ಅಂತ ಹೇಳಿದ್ರು. ಅಲ್ಲಿ ನೀವು ತೊಗೊಂಡಿದ್ದೀಯಾ ಅಂತೇಳಿ ನನ್ನ ಬಗ್ಗೆ ಮಾತಾಡೋದು. ಅವಾಗ ನಾನು ಒಬ್ಬನೇ ಅಲ್ಲ ಇದ್ದಿದ್ದು, ಆನಂದ್ ರೆಡ್ಡಿಯವರು ಆವಾಗ ಡೆಲಿಗೇಟ್ ಇದ್ದರು, ಶ್ಯಾಮೇಗೌಡರು ಇದ್ದರು, ನಾನಿದ್ದೆ, ಇನ್ನೂ ಭಾಳಷ್ಟು ಜನ ನಮ್ಮ ಮುಖಂಡಿದ್ದಾರೆ. ಹಂಗಾದ್ರೆ ಆನಂದ್ ರೆಡ್ಡಿಯವರು ದುಡ್ಡು ತೊಗೊಂಡಿದ್ದಾರಾ? ಈಗ ನಾನು ದುಡ್ಡು ಕೊಟ್ಟಿದ್ದಾರೆ ಇಲ್ಲ ಅಂತ ನಾನು ಹೇಳೋದು ಚೆನ್ನಾಗಿರಲ್ಲ, ನೀವು ನಾಗರಾಜಣ್ಣವ್ರನ್ನ ಕೇಳಬೇಕು. ನಿನ್ನೆ ಸಹ ಏನು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಆಯಿತು, ಎರಡೂವರೆ ಲಕ್ಷ ಕೊಟ್ಟಿದ್ರು ನನಗೆ ನಾಗರಾಜಣ್ಣ ಹಣ. ಡಿ ಸಿ ಸಿ ಬ್ಯಾಂಕ್ ಚುನಾವಣೆಗೆ ನನಗೆ ಎರಡು ಲಕ್ಷ ಹಣ ಕೊಟ್ಟಿದ್ದರು. ನಾನು ನಿನ್ನೆ ಅವ್ರದ್ದು ಚುನಾವಣೆ ಆದಾಗ ನಾನು ಎರಡೂವರೆ ಲಕ್ಷ ಹಣ ಕೊಟ್ಟೆ, ಅವ್ರ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಏನಪ್ಪ ನೀನು ಈಗ ಇರೋ ಸಮಸ್ಯೆಗಳು ನೀನು ನನಗೆ ಕೊಡ್ಬೇಕಂತೇಳ್ಬಿಟ್ಟು ಅವರು ಏನೋ ಆ ಸಂದರ್ಭದಲ್ಲಿ ಕೊಟ್ಟೆ ಅನ್ನೋ ಸಂತೋಷಕ್ಕೆ ಅವ್ರ ಕಣ್ಣಲ್ಲಿ ನೀರು ಬಂತು. ರಾಜಕಾರಣದಲ್ಲಿ ನಾವು ದುಡ್ಡು ತೊಗೊಂಡು ರಾಜಕಾರಣ ಮಾಡಿದ್ರೆ ನಾವು ಈ ಸ್ಥಿತಿ ಆರ್ಥಿಕವಾಗಿ ಈ ಪರಿಸ್ಥಿತಿಯಲ್ಲಿ ಇರ್ತಾ ಅವಶ್ಯಕತೆ ಇರ್ತಾ ಇರಲಿಲ್ಲ. ಇಡೀ ತಾಲೂಕು ಗೊತ್ತು ಏನೋ ನಾನು ಏನು ಅಂತಕ್ಕಂಥದ್ದು ಇಡೀ ತಾಲೂಕು ಗೊತ್ತಿದೆ. ನಮ್ಮೂರಲ್ಲಿ ಏನೋ ಅಂದ್ಕೊಳ್ತಾರೆ ಅಂತ ಹೇಳಿದ್ರಲ್ಲ, ಯಾರೋ ಇದ್ದೇ ಇರ್ತಾರೆ ಪ್ರತಿಯೊಂದು ಊರಲ್ಲೂ. ಏ ನನಗೆ ಪೂರ್ತಿ ಊರಲ್ಲಿ ನೂರಕ್ಕೆ ನೂರು ಜನ ನನ್ನ ಪರವಾಗಿ ಒಳ್ಳೆತನ ಹೇಳ್ತಾರೆ, ಹತ್ತು ಜನ ಇಪ್ಪತ್ತು ಜನ ಇದ್ದೇ ಇರ್ತಾರೆ ಕೆ ಮಾತಾಡೋದು. ಪ್ರತಿಯೊಬ್ಬರ ಬಗ್ಗೆನೂ ಇರ್ತಾರೆ, ನನ್ನೊಬ್ಬನ ಬಗ್ಗೆ ಅಲ್ಲ, ಪ್ರತಿಯೊಬ್ಬರ ಬಗ್ಗೆನೂ ಅವ್ರ ಬಗ್ಗೆನೂ ಆ ಥರ ಮಾತಾಡ್ತಕ್ಕಂಥವ್ರು ಇರ್ತಾರೆ. ಆಮೇಲೆ ಬ್ಯಾಲಳ್ಳಿ ಗೋವಿಂದ ಗೌಡ್ರು ಹೇಳೋದು, ಅವ್ರು Congress ಸು ಅವ್ರ ಪರವಾಗಿ ಹೆಂಗೆ ಮಾತಾಡ್ತಾರೆ ಇವ್ರು ನಿಷ್ಠಾವಂತರು. ನಾನು ಬ್ಯಾಲಳ್ಳಿ ಗೋವಿಂದ ಗೌಡ ಅಂತಂದ್ರೆ ಆ ಸಂಸ್ಥೆ ನಡೀತಕ್ಕಂಥ ಮುಖ್ಯಸ್ಥರು ಅಂತ ಮಾತಾಡಿರ್ತಕ್ಕಂಥದ್ದು. ಇವತ್ತು ನೀವು ಎಮ್ ಆರ್ ಮುರಳಿನ ಶ್ಯಾಮೇಗೌಡರನ್ನ ಕೇಳಿ ಹೇಳ್ತಾರೆ, ಇವರು ಡಿ ಸಿ ಸಿ ಬ್ಯಾಂಕ್ ಬಗ್ಗೆ ನೀಲಕಂಠೇಗೌಡರು ನಿರ್ದೇಶಕರಾಗಿದ್ದಾಗ ಡಿ ಸಿ ಸಿ ಬ್ಯಾಂಕ್ ಬಗ್ಗೆ ಏನಾದರೂ ಕೆಟ್ಟದಾಗಿ ಮಾತಾಡೋಕ್ಕೆ ಹೋದಾಗ ಅವ್ರ ಮೇಲೆ ನಾನು ಗಲಾಟೆ ಮಾಡಿದ್ದೀನಿ. ಇದು ರೈತರು ಮತ್ತು ಮಹಿಳೆಯರ ಸಂಸ್ಥೆ, ಇದು ಯಾರೇ ಇರ್ಬೋದು. ಇವತ್ತು ನೀಲಕಂಠೇಗೌಡರು ಇದ್ದಾರೆ, ನಾಳೆ ನಾವಿರ್ತೀವಿ, ಇಲ್ಲ ಅವರೇ ಇರ್ಬೋದು. ನೂರು ಜನ ಇದರಲ್ಲಿ ಎಪ್ಪತ್ತು ಜನಕ್ಕೆ Congress ಅವ್ರಿಗೆ ಸಾಲ ಸಿಕ್ಕಿದ್ರೆ ಮೂವತ್ತು ಜನಕ್ಕೆ ಬೇರೆ ಪಕ್ಷದವ್ರಿಗೆ ಸಾಲ ಸಿಗುತ್ತೆ. ಆ ಸಂಸ್ಥೆ ಬಗ್ಗೆ ಮಾತಾಡಬೇಡಿ ನೀವು ಅಂತ ಹೇಳಿದ್ದೀನಿ. ಆ ಒಂದು ದೃಷ್ಟಿನಲ್ಲಿ ಗೋವಿಂದ ಗೌಡರ ಬಗ್ಗೆ ಪರವಾಗಿ ಮಾತಾಡಿದ್ಬಿಟ್ಟೆ ಅವ್ರ ಪರವಾಗಿ ಅವ್ರು ತನಿಖೆ ಮಾಡಬೇಡಿ ಅಂತೇಳಿ ನಾವೆಲ್ಲಿ ಹೇಳಿಲ್ವಲ್ಲ. ಮೊನ್ನೆ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದಾಗ ಯಾರೋ ಕೇಳಿದ್ದು, ನಾವೆಲ್ಲೇನು ಹೇಳಿಲ್ವಲ್ಲ ತನಿಖೆ ಮಾಡಬೇಡಿ ಅಂತ. ಇಂಥ ಒಂದು ಸಂಸ್ಥೆ ಯಾವುದು ಈ ರೀತಿ ಸಾವಿರಾರು ಕೋಟಿ ರೈತರಿಗೆ ಮತ್ತು ಮಹಿಳೆಯರಿಗೆ ನೆರವಾಗಿ ನಿಂತಂಥ ಸಂಸ್ಥೆನ ಗೋವಿಂದ ಗೌಡ್ರ ಮೇಲೆ ದ್ವೇಷ ಆದರೆ ಅವ್ರ ಮೇಲೆ ತೀರಿಸ್ಕೊಳ್ಳಿ, ಸಂಸ್ಥೆ ನಾಳು ಮಾಡಿದ್ರಂತ ಮಾತಾಡಿದ್ವಿ ಬಿಟ್ಟರೆ ಬೇರೆ ನಾವು ಮಾತಾಡಿಲ್ವಲ್ಲ.
ಒಟ್ಟಾರೆಯಾಗಿ ಅವ್ರು ಮಾಡಿರೋ ಆರೋಪಗಳಲ್ಲಿ ಎಷ್ಟು ಸುಳ್ಳಿದೆ, ಎಷ್ಟು ಸತ್ಯ ಇದೆ?
ಅಲ್ಲ, ಈಗ ನಾನು ಹೇಳಿದ್ನಲ್ಲ,
ಅಲ್ಲ, ಅವರು ನಾನು ಬರಲಿ ಒಂದು ಚ ಸವಾಲು ಹಾಕಿದ್ರು, ಏನು ಇದಾಗಿ ಬರಲಿ, ನಾನು ಸ್ಪಷ್ಟೀಕರಣ ಕೊಡ್ತೀನಿ, ನನ್ನ ಹತ್ರ ದಾಖಲೆ ಇದೆ ಅಂತ. ಒಟ್ಟಾರೆಯಾಗಿ ಈ ಒಂದು ಅವರು ನಿಮ್ಮ ಮೇಲೆ ಮಾಡಿರೋ ಆರೋಪಗಳಿಗೆ ಇದರಲ್ಲಿ ಸತ್ಯಕ್ಕೆ ದೂರವಾದ ಇಲ್ಲ, ಇದರಲ್ಲಿ ನಿಜ ಇದೆ.
ಅಲ್ಲ ನಮ್ಮ ದಾಖಲೆ ದಾಖಲೆ ಇರೋದು ನನ್ನ ಸತ್ಯಕ್ಕೆಲ್ಲ ದೂರವಾಗಿದ್ದೆ. ಈಗ ನಲ್ಲೂರ್ದು ಹೇಳಿದ್ರು, ಇನ್ನೊಂದು ಹೇಳಿದ್ರು, ಪ ದಲಿತರದ್ದು ಹೇಳೋದು, ಇವ್ರ ಜೊತೆ ಇದಕ್ಕೂ ಇದಿಲ್ಲ ಅಂತ ಹೇಳೋದು, ಈ ಎಲ್ಲ ಸತ್ಯಕ್ಕೆ ದೂರವಾಗಿದ್ದೆ ಅಲ್ವ. ಗೋವಿಂದಗೌಡ ಬಗ್ಗೆ ಮಾತಾಡಿದ್ದಾಗಿರ್ಬೋದು, ಆಲಂಗೂರು ಜೋಡಿನಲ್ಲಿ ನಾವು ಇದು ಮಾಡಿ ಇದು ಮಾಡಿಸಿದ್ದಾಗಿರ್ಬೋದು, ಇದೆಲ್ಲನೂ ಈ ದುಡ್ಡು ತೊಗೊಂಡಿದ್ದು ಏನೋ ಚುನಾವಣೆಯಲ್ಲಿ ನಿಮಗೂ ದುಡ್ಡು ಕೊಟ್ಟಿದ್ದಾರೆ ಅಂತ ಹೇಳಿದ್ರು, ಇವೆಲ್ಲನೂ ಸತ್ಯಕ್ಕೆ ದೂರವಾಗಿದ್ದಲ್ಲ. ಈಗ ಪಕ್ಷದಲ್ಲಿ ಏನಾದರೂ ಅಕಸ್ಮಾತ್ ಇಲ್ಲ, ಅವರು ಅವರು ನಮ್ಮ ಅಧ್ಯಕ್ಷರು, ನಾವು ಕಾರ್ಯದರ್ಶಿ ದುಡ್ಡು ಕೊಟ್ಟಿದ್ರೆ ಈ ಪಕ್ಷದ ಕೆಲಸಕ್ಕೆ ಏನಾದರೂ ಖರ್ಚು ಮಾಡಿರ್ತೀವಿ. ನಾವು ಯಾವುದೋ ಅವ್ರ ಹತ್ರ ದುಡ್ಡು ತೊಗೊಂಡೇ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಯಾರ ಹತ್ರ? ಅಧ್ಯಕ್ಷರ ಹತ್ರ. ಪಕ್ಷದ ಕೆಲಸಕ್ಕೆ ಏನು ಕೊಟ್ಟಿರ್ತಾರೆ ಇದು ಮಾಡ್ತೀವಿ, ಯಾವುದೂ ದುಡ್ಡು ತೊಗೊಂಡಿಲ್ಲ. ನಮ್ಮ ಸ್ವಂತಕ್ಕೆ ಯಾವುದೂ ತೊಗೊಂಡಿಲ್ಲ. ನನ್ನ ಸ್ವಂತಕ್ಕೆ ಒಂದೇ ಒಂದು ರೂಪಾಯಿ ಯಾವುದನ್ನು ಅವ್ರ ಹತ್ರ ತೊಗೊಂಡಿಲ್ಲ. ಸಾಲವಾಗಿ ತೊಗೊಂಡಿರ್ಬೋದು, ವಾಪಸ್ ಕೊಟ್ಟಿರ್ಬೋದು. ಇವತ್ತು ನನ್ನ ಚುನಾವಣೆಗೆ ಅವರು ಆರ್ಥಿಕವಾಗಿ ಸಹಾಯ ಮಾಡಿದಾಗ ನಾನು ಕೊಟ್ಟಿದ್ದೀನಿ. ಆದರೆ ಕೊಟ್ಟಾಗ ಅವ್ರು ನಾನು ಕೊಟ್ಟಿದ್ದಕ್ಕೆ ಎಷ್ಟು ತೃಪ್ತಿ ಇದೆ ಅಂದರೆ ಅವ್ರ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಇಂಥ ಸಂದರ್ಭದಲ್ಲಿ ಕೊಟ್ಟರು ಅನ್ನೋ ಭಾವನೆ ಅವ್ರ ಕಣ್ಣಲ್ಲಿ ನೀರು ಬಂತಲ್ಲ, ಅದು ಎಷ್ಟೋ ನನಗೆ ಇದಾಯಿತು. ಅವ್ರು ಅವ್ರು ನನಗೆ ಒಂದು ಸಹಕಾರ ಕೊಟ್ಟಿದ್ದು ನಾನು ಮಾಡಿದ್ದಕ್ಕೆ ಒಂದು ಸಾರ್ಥಕ ಆಯಿತು ಅಂತ ಹೇಳ್ಬಿಟ್ಟು ಅನಿಸ್ತು.
ಕೊತ್ತಮಂಗಳದ ಚುನಾವಣೆದು ನಮ್ಮ ಅಧ್ಯಕ್ಷರು ಇಲ್ಲೇ ಇದ್ದಾರೆ. ಏನು ಪಮ್ರಳ್ಳಿ ಮಂಜು ಅಂತ ಹೇಳಿದ್ರಲ್ಲ ಸೀನಪ್ಪ, ಇವರು ಏನು ಇವರು ರಘುಪತಿ ಇವರೇನೋ ಮಾಡಿಬಿಟ್ರು ಅಂತ.
ಈಗ ಏನು ಹೇಳಕ್ ಬಯಸ್ತೀರಾ ಒಟ್ಟಾರೆಯಾಗಿ?
ಅದಾದಮೇಲೆ ಕೊತ್ತಮಂಗಳದ್ದು ಒಂದು ಚುನಾವಣೆ ಬಗ್ಗೆ ಹೇಳಿದ್ರು. ಕೊತ್ತಮಂಗಳದ್ದು ನಿರ್ದೇಶಕರ ಚುನಾವಣೆಯಿಂದ ಹಿಡಿದು ಅಧ್ಯಕ್ಷ ಚುನಾವಣೆವರೆಗೂ ಎಲ್ಲ ನಡೆಸಿದ್ದು ನಾವೇ. ನಾವು, ಮಂಜು, ಇಡೀ ನಮ್ಮ ಪಂಚಾಯತಿಯ ಮುಖಂಡರೆಲ್ಲನೂ, ಬರೀ ಆ ಇದಕ್ಕೆ ಸೇರ್ತಕ್ಕಂಥವರೆಲ್ಲ ಪಂಚಾಯತಿ ಮುಖಂಡರೆಲ್ಲ ಸೇರಿ ನಾವು ನಡೆಸಿದ್ದು. ಕೊತ್ತಮಂಗಳದಲ್ಲಿ ನಮ್ಗೆ ಯಾರು ವಿರೋಧ ಮಾಡೋರಿಲ್ಲ. ಕ್ಯಾಶುಯಲಾಗಿ ಕೇಳಿದಾಗ ಇವತ್ತು ಯಾವ ರೀತಿ ದೇವರ ಸಮೃದ್ಧಿ ಮಾಡಿದ್ವಿ, ಇನ್ನೂ ಒಂದು ಸೊಸೈಟಿದು ಸಹ ಅವ್ರಿಗೆ ಹೇಳಿದ್ವಿ ನಾವು, ಏನೋ ಡೆಲಿಗೇಟ್ ಬಗ್ಗೆ. ಅದು ನಮ್ಮ ಮುಖಂಡರು ಇನ್ನೊಬ್ರು ಯಾರು ಅದನ್ನ ತಿಳ್ಕೊಂಡು ಅದನ್ನ ಬದಲಾವಣೆ ಮಾಡಿದ್ರು. ಇಲ್ಲಾಂದರೆ ಅದು ನನಗೆ ಹೊಡೆತ ಆಗ್ತಾಯಿತ್ತು. ಆ ಬದಲಾವಣೆ ಆಗದೇ ಇದ್ರೆ ಇನ್ನೊಂದು ಸೊಸೈಟಿದು ಪ್ರತಿಯೊಂದು ಅವ್ರ ಹತ್ರ ಹಂಚ್ಕೊಳ್ತಾ ಇದೆ, ಯಾವ ಸೊಸೈಟಿದು ಏನು ಅನ್ನೋದು. ಅದೇ ರೀತಿ ಕೊತ್ತಮಂಗಳದ್ದು ಕೇಳಿದಾಗ ಹೇಳಿದ್ದೀನಿ, ಕೊತ್ತಮಂಗಳದ್ದು ಏನೋ ಇವರು ಇವ್ರು ಇನ್ನೂ ಸ್ವಲ್ಪ ಅರೆ ನನ್ನ ಬಗ್ಗೆ ನನಗೆ ಎಲ್ಲ ಜವಾಬ್ದಾರಿ ಕೊಡ್ತಾ ಇದ್ದಾರೆ ಅನ್ನೋ ರೀತಿ ಅಂದ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೊತ್ತಮಂಗಳದಲ್ಲಿ ಒಂದು ಮಾತು ಹೇಳಿ ಅಂತ ಹೇಳಿದ್ವಿ. ನಿರ್ದೇಶಕರು ಯಾರು ಏನು ಇರಲಿಲ್ಲ, ನಿರ್ದೇಶಕರು ಅಲ್ಲದೇ ಇರೋರ್ಗೆ ಒಂದು ಮಾತು ಹೇಳಿ ಅಂತ ಹೇಳಿದ್ದೀವಿ. ಇದೆಲ್ಲ ಆದಮೇಲೆ ಕೊತ್ತಮಂಗಳದೇ ಡೆಲಿಗೇಟು ಏನು ಕೊಟ್ಟರು, ಗ್ರಾಮ ಪಂಚಾಯತಿ ನೌಕರರು ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಒಂದು ಅರ್ಜಿ ಕೊಟ್ಟು ಅವ್ರನ್ನ ವಜಾ ಮಾಡ್ಸೋಕೆ ನೋಡಿದ್ರು. ಅದನ್ನು ಹೈಕೋರ್ಟಲ್ಲಿ ಹಾಕಿ ಸ್ಟೇ ತೊಗೊಂಬಂದಿದ್ರಿಂದ ಇವತ್ತು ಅರ್ಧ ಉಳ್ಕೊಳ್ಳೋಕ್ಕಾಗಿದೆ. ಸುಮ್ಮನೆ ಕೊತ್ತಮಂಗಲ ಏನು ಉಳ್ಕೊಂಡಿಲ್ಲ. ಅವರು ಏನು ಬಾಲು ಅವರು ಇದ್ದಾರೆ, ಅವರು ಶ್ರೀಮತಿಯವರು ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದರು. ಅವ್ರು ಗ್ರಾಮ ಪಂಚಾಯತಿನಲ್ಲಿ ಡ ಇದು ವಾಟರ್ ಮ್ಯಾನ್ ಆಗಿದ್ರು, ಅವ್ರ ಶ್ರೀಮತಿಯವರು ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದರು. ಮತ್ತೆ ನಿರ್ದೇಶಕರು ಮಾಡಿ ಅವ್ರನ್ನೇ ಅಧ್ಯಕ್ಷರು ಮಾಡಿರ್ತಕ್ಕಂಥದ್ದು. ಎಲ್ಲರೂ ಸಹಕಾರ ಮಾಡಿ ಮಾಡಿದ್ವಿ. ನಮ್ಮ ಬೊಮ್ಮರಳ್ಳಿ ಮಂಜು ಅವರು ಅದರಲ್ಲಿ ಪಾತ್ರ ತೊಗೊಂಡು ನಮ್ಮ ಮುಖಂಡರೆಲ್ಲ ತೊಗೊಂಡಿದ್ದಾರೆ. ಇದೆಲ್ಲ ಇಷ್ಟೆಲ್ಲ ಆದಮೇಲೆ ನಮ್ಮ ತಟ್ನಗುಂಟೆ ಸೀನನ್ನು ಹೇಳ್ತಾ ಇದ್ನು, ಅವರೇ ಹೇಳ್ತಾ ಇದ್ರಲ್ಲ ಏನೋ ಅವ್ರು ಹೇಳಿದ್ರು ಏನು ಇದಾಗಲಿಲ್ಲ, ಅವರೆಲ್ಲ ಬೇರೆಯವ್ರ ಕಡೆ ಕಮಿಟ್ ಆಗಿಬಿಟ್ಟದ್ದು, ಬೇರೆ ಕಡೆ ಕಮಿಟ್ ಆಗಿದ್ದಿಲ್ಲ. ಅವ್ರು ಮೊದಲಿಂದ congress ಪಾರ್ಟಿನೇ, ಯಾರು ಒಂದು ಒನ್ಶೆ ಒನ್ಸೆಟ್ಟಳ್ಳಿ ಪಿಳ್ಳಪ್ಪ ಏನಿದ್ದಾರೋ ಅವ್ರು ಮೊದಲು congress ಲ್ಲಿ ಇದ್ದವರೇ. ನಾವು ಸಂಬಂಧ ಬೆಳೆಸಿದ ಮೇಲೆ ಸ್ವಲ್ಪ ಸ್ವಲ್ಪ ಅವರು ಇದಾಗ್ತದ್ರೆ ಅದಕ್ಕೋಸ್ಕರ ಮೊದಲು ಆ ಕಡೆ ಇದ್ದು ನಾನು ಹೇಳಿದ್ದಕ್ಕೆ ಬದಲಾವಣೆ ಆಗಿದ್ದು ಬಿಟ್ಟರೆ ಮೊದಲಿಂದ ಇವು ಇವ್ರಿಗೋಸ್ಕರನೇ ಏನು ಆಗಲಿಲ್ಲ. ಇಷ್ಟೆಲ್ಲ ಆದ್ರೂ ಅವರ ಒಂದು ಏನು ಎಲ್ಲ ಆರೋಪಗಳು ಮಾಡಿದರು, ಅದನ್ನು ಸ್ಪಷ್ಟೀಕರಣ ನೀಡಬೇಕು. ಇದೇ ಇವ್ರು ಯಾರು ನಮ್ಮ ಸೀನಣ್ಣ ತಾಲೂಕ್ ಪಂಚಾಯತಿ ಚುನಾವಣೆಯಲ್ಲಿ ಯಾಕೆ ಪ್ರಕಾಶ್ ಅವ್ರ ಪರವಾಗಿ ಇದು ಮಾಡಲಿಲ್ಲ? ಅವಾಗ ಅವ್ರ ತಾಲೂಕ್ ಪಂಚಾಯತಿ ನಿಂತಾಗ ಯಾಕೆ ಅವ್ರ ಪರವಾಗಿ ಕೆಲಸ ಮಾಡಲಿಲ್ಲ? ಅವ್ರನ್ನ ಬಿಟ್ಟು ನಾವೇನು ಮಾಡೋದಿಲ್ಲ ಅಂತ ಹೇಳಿದ್ರೆ ಅವತ್ತು ಯಾಕೆ ಮಾಡಿದ್ರು? ಆ ರೀತಿ ನಾವೇನು ಮಾಡಿಲ್ವಲ್ಲ ಹೇಳಿ. ನಾವು ಅವರು ಆ ಕಡೆನೂ ಹೇಳ್ತಾರೆ, ಈ ಕಡೆ ನಾವೇನೇನು ಹೇಳಿದ್ವಿ ನಮ್ಮ ಹತ್ರನೂ ಬಂದು ಕೂತ್ಕೊಂಡು ಮಾತಾಡಿದ್ರೆ ಮತ್ತೆ ಹೋಗಿ ಪ್ರಕಾಶ್ ಅವ್ರಿಗೆ ಏನೇನು ಬೇಕೋ ಇನ್ನೊಂದು ಸೇರಿಸಿ ಹೇಳಿದ್ದಾರೆ. ಇದೆಲ್ಲ ಆರೋಪಗಳಿಗೂ ಒಂದು ಸ್ಪಷ್ಟೀಕರಣ ಕೊಡಬೇಕು, ಕೊಟ್ಟಿದ್ವಿ. ಇದನ್ನು ಜನ ತೀರ್ಮಾನ ಮಾಡಲಿ, ಯಾರ್ಯಾರು ಏನು ಅನ್ನೋದನ್ನು ಜನ ತೀರ್ಮಾನ ಮಾಡಲಿ.